ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ 10 ಕರ್ಮಸ್ಥಾನ ಇಷ್ಟು ದಿವಸ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇತ್ತು. ಭಾಗ್ಯಸ್ಥಾನದಿಂದ ಈಗ ನಿಮಗೆ ಕರ್ಮಸ್ಥಾನದಲ್ಲಿ ಉಚ್ಚ ಸ್ಥಿತಿಲಿದೆ. ಯಾವಾಗ ಉಚ್ಚ ಸ್ಥಿತಿಲಿ ಬಂತೋ ತುಲಾರಾಶಿಯವರಿಗೆ ಕೆಲಸದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ದೃಷ್ಟಿ ನೋಡಿ, ಕರ್ಮಸ್ಥಾನದಿಂದ ನಾಲ್ಕನೇ ಮನೆ ಮೇಲೆ ಬೀಳ್ತಿದೆ. ಇಷ್ಟು ದಿವಸ ಮಾನಸಿಕವಾಗಿ ಏನಾನೋ ಒತ್ತಡ ಇತ್ತು, ಅದರಿಂದ ನೆಮ್ಮದಿ ಸಿಗುತ್ತೆ. 4 ಅಂದರೆ ಸುಖಸ್ಥಾನ, ಮಾತೃಸ್ಥಾನ, ವಾಹನ, ಮನೆ, ಈ ವಿಷಯಗಳಲ್ಲಿ ಏನಾದರೂ ಒಂದು ನೀವು ಪ್ರಯೋಜನ ಪಡ್ಕೋಬೇಕು ಅಥವಾ ಅದರಲ್ಲಿ ಏನಾದರೂ ಕೆಲಸ ಮಾಡ್ತಾ ಇದ್ರೆ ಮನೆ ತಗೋಬೇಕು, ವಾಹನ ತಗೋಬೇಕು, ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಸೊ ನಿಮಗೆ ಈ ವಾಹನದಿಂದ ಲಾಭ, ಮನೆಯಿಂದ ಲಾಭ, ಕೆಲಸ ಕಾರ್ಯಗಳಲ್ಲಿ ಒಂದು ಸ್ಟೆಬಿಲಿಟಿ ಸಿಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಒಂದು ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ನಿಮಗೆ ದೃಷ್ಟಿಯಲ್ಲಿ ಬೀಳ್ತಾ ಇದೆ, ನಿಮಗೆ ನಿಮ್ಮ ಎರಡನೇ ಕುಟುಂಬ ಧನಭಾವದ ಮೇಲೆ ಬೀಳ್ತಾ ಇದೆ. ಸೊ ಇನ್ಕಮ್ ಜನರೇಟ್ ಆಯಿತು.
ಅಲ್ಲೇ ಕುಜ ಸ್ವಸ್ಥಾನದಲ್ಲಿದೆ. ಎರಡನೇ ಮನೆ ಕುಜ ನಿಮಗೆ ಹಣಕಾಸಲ್ಲಿ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಚೆನ್ನಾಗಿದೆ. ನಿಮಗೆ ಎಲ್ಲ ರೀತಿಯೂ ಎರಡನೇ ಮನೆಯಲ್ಲಿ ಕುಜ ಸ್ವಸ್ಥಾನದಲ್ಲಿದ್ದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಮಾತು ಒರಟಾಗಿ ಬಂದ್ಬಿಡುತ್ತೆ. ನಿಮ್ಮ ವ್ಯವಹಾರ, ಕುಟುಂಬದಲ್ಲಿ ಕೂಡ ವ್ಯವಹಾರಗಳಲ್ಲಿ ಸ್ವಲ್ಪ ನಿಧಾನವಾಗಿ ಸಂಯಮದಿಂದ ಕಾಪಾಡ್ಕೋಬೇಕಾಗುತ್ತೆ. ನಂತರ ಸೂರ್ಯ ನಿಮ್ಮ ರಾಶಿಯಲ್ಲೇ ಇದೆ. ಸೊ ಅದು ನಿಮಗೆ BP ಕೊಡೋಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಬಟ್ ಎರಡನೇ ಭಾಗದಲ್ಲಿ ಅದು ನಿಮಗೆ ಕುಜ ಜೊತೆ ಸೇರಿದಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬುಧ ಕೂಡ ಎರಡನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್. 12ನೇ ಮನೆ ಅಧಿಪತಿ ಎರಡರಲ್ಲಿದ್ದರೆ ನಿಮಗೆ ಪ್ರಯಾಣಗಳಿಂದ ಲಾಭ, ಇಂಪೋರ್ಟ್ ಎಕ್ಸ್ಪೋರ್ಟಿಂದ ಲಾಭ, ಫಾರಿನ್ನಿಂದ ಲಾಭ ಬರುವಂಥ ಚಾನ್ಸಸ್ ಇರುತ್ತೆ. ದೂರ ಪ್ರಯಾಣಗಳ ಚಾನ್ಸಸ್ಸು ಹೆಚ್ಚಾಗುತ್ತೆ. ಯಾಕಂದರೆ ತುಲಾರಾಶಿಗೆ ಭಾಗ್ಯಾಧಿಪತಿ 12ನೇ ಮನೆ ಅಧಿಪತಿ ಬುಧನಾಗಿ ಎರಡರಲ್ಲಿರೋದ್ರಿಂದ ನಿಮ್ಮ ಕುಟುಂಬಕ್ಕೆ ಒಂದು ಪರಿಹಾರ ಸಮೇತ ಒಂದು ಟ್ರಾವೆಲ್ ಆಗುವಂಥ ಚಾನ್ಸಸ್ ಇರುತ್ತೆ ನವೆಂಬರ್ ತಿಂಗಳಲ್ಲಿ. ಅಥವಾ ಫಾರಿನ್ಗೆ ಹೋಗಬೇಕು ಅಂತ ಆಸೆ ಇಚ್ಛೆ ಇದ್ದಲ್ಲಿ ಅವರು ಒಳ್ಳೆ ಅವಕಾಶಗಳು ಒದಗಿ ಬರುತ್ತೆ. ಬುಧ ಕೂಡ ತುಂಬ ಚೆನ್ನಾಗಿದೆ, ಸೂರ್ಯನೂ ಪರವಾಗಿಲ್ಲ. ಕುಜ ಎರಡನೇ ಮನೆಯಲ್ಲಿ ನಿಮಗೆ ಸ್ವಲ್ಪ ಕೋಪತಾಪ, ಕುಟುಂಬದಲ್ಲಿ ವಾಗ್ವಾದ ಕೊಟ್ಟರು ಹಣಕಾಸಿಗೆ ಏನು ತೊಂದರೆ ಇಲ್ಲ. ಯಾಕಂದರೆ ನೋಡಿ, ಎರಡನೇ ಕುಟುಂಬ ಭಾವದ ಮೇಲೆ ಗುರು ದೃಷ್ಟಿನೂ ಬಿದ್ದಿದೆ. ಸೊ ಹಾಗಾಗಿ ಅದು ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಆದರೂ ಕೂಡ ಇಲ್ಲಿ ಕುಜ ಶಾಂತಿ ಅಂದರೆ ಕುಜನಿಗೆ ಒಂದು ಅಷ್ಟೋತ್ತರ ಹೇಳೋದು, ತೊಗರಿ ಬೇಳೆ ಬೆಲ್ಲನ ಸುಬ್ರಹ್ಮಣ್ಯಕ್ಕೆ ಕೊಡೋದು, ಈ ಪರಿಹಾರ ಅಗತ್ಯ ಇದೆ. ಯಾರಿಗೆ? ತುಲಾರಾಶಿಯವ್ರಿಗೆ. ಇನ್ನು ತುಲಾರಾಶಿಯವ್ರಿಗೆ ನಮಗೆ ನೆಗೆಟಿವಿಟಿ ಕಾಣ್ತಾ ಇರೋದು ಐದನೇ ಮನೆ ರಾಹು. ನೋಡಿ, ನೀವು ಟೆಕ್ನಿಕಲ್ IT ಇದ್ದೀರಾ, ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಇದ್ದೀರಾ, ಸೇಲ್ಸು, ಇಂಥ ವಿಷಯಗಳಿಗೆ ಐದನೇ ಮನೆ ರಾಹು ಒಳ್ಳೆಯದು. ಫಿಲಮಲ್ಲಿ ಇದ್ದೀರಾ, ಕ್ರಿಯೇಟಿವ್ ಫೀಲ್ಡಲ್ಲಿ ಇದ್ದೀರಾ, ಅಥವಾ ಫಾರಿನಲ್ಲಿ ಎಜುಕೇಷನ್ ಮಾಡ್ತಿದ್ದೀರಾ, ಇಂಥದಕ್ಕೆ ಚೆನ್ನಾಗಿದೆ. ಆದರೆ ಆರೋಗ್ಯದಲ್ಲಿ ಅಥವಾ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಅದಕ್ಕೆ ರಾಹು ಪರಿಹಾರ ಅಗತ್ಯ. ಉದ್ದಿನ ಬೇಳೆ ದಾನ ಕೊಡೋದಾಗಲಿ, ದುರ್ಗಾದೇವಿ ಅಷ್ಟೋತ್ತರಗಳನ್ನ ಹೇಳ್ಕೊಳೋದಾಗಲಿ, ಅಥವಾ ಪ್ರಯಾಣ, ಸಣ್ಣ ಪುಟ್ಟ ಪ್ರಯಾಣ ಮಾಡ್ಕೊಳ್ಳೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಓವರ್ ಆಲ್ ತೊಗೊಂಡ್ರೆ ನಿಮಗೆ ಪ್ಲಾನೆಟರಿ ಪೊಸಿಷನ್ ಚೆನ್ನಾಗಿದೆ. ಶನಿ ಕೂಡ ವಕ್ರಿಯ ಆಗಿರೋದ್ರಿಂದ ಶನಿ ಪರಿಹಾರ ಬೇಕು. ಆರನೇ ಮನೆಯಲ್ಲಿ ಸಕ್ರಿಯನಾಗಿದ್ದ ಶನಿ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಬಿಟ್ಟಿರೋದು ತುಲಾರಾಶಿಯವ್ರಿಗೆ. ಬಟ್ ವಕ್ರಿಯ ಆಗಿರೋದ್ರಿಂದ ಶನಿ ಶಾಂತಿ ಕೂಡ ಆಗುತ್ತೆ. ಅಂದರೆ ಸ್ವಲ್ಪ ಸಂಯಮ ಸಹನೆ ಕಾಪಾಡ್ಕೋಬೇಕಾಗತ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳನ್ನ ಹೇಳ್ಕೊತಾ ಇರಿ, ಶನಿ ಸ್ವಲ್ಪ ಶಾಂತವಾಗುತ್ತೆ. ಸ್ವಲ್ಪ ನಿಮ್ಮ ಜೊತೆ ಕೊಲೀಗ್ಸ್ಗಳಿಗೆ, ಅವ್ರಿಗೆ ಇವ್ರಿಗೆ ಏನಾದರೂ ಸ್ವಲ್ಪ ಬಡವರಿಗೆ ಏನಾದರೂ ನಿಮ್ಮ ಕೈಯಲ್ಲಾಗಿ ಸಹಾಯ ಮಾಡಿ, ಅದು ಶನಿ ಪ್ರಭಾವ ಕಡಿಮೆ ಆಗುತ್ತೆ, ವಕ್ರಿಯ ಪ್ರಭಾವ. ಸೊ ಹಾಗಾಗಿ ಓವರ್ ಆಲ್ ಆಗಿ ತೊಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ತುಲಾರಾಶಿಯವರಿಗೆ. ನಿಮ್ಮ ನೋಡಿ, ನಿಮ್ಮ ರಾಶಿಯಾಧಿಪತಿ ಸ್ವಸ್ಥಾನದಲ್ಲೇ ಇದೆ. ಹಾಗಾಗಿ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಅನುಕೂಲ, ಹಣಕಾಸು ಅನುಕೂಲ. ಸೂರ್ಯನೂ ಅಲ್ಲೇ ಇರೋದ್ರಿಂದ ಸ್ವಲ್ಪ BP variation ಆಗೋ ಚಾನ್ಸಸ್ ಇರುತ್ತೆ. ಆದರೆ ಲಾಭ ಕೂಡ ಇದೆ. 11ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಲಾಭನೂ ಸೂರ್ಯ ತಂದು ಕೊಡ್ತಾನೆ. ಹಾಗೆ ಸ್ವಲ್ಪ ಕೋಪ ತಾಪನೂ, ಯಾಕಂದ್ರೆ ಎರಡನೇ ಮನೆ ಕುಜ ಬೇರೆ ಇದೆ. ನಂತರ ಕುಜನ ಜೊತೆ ಬೇರೆ ಹೋಗಿ ಸೇರ್ಕೊಳುತ್ತೆ. ನವೆಂಬರ್ ಎರಡನೇ ಭಾಗದಲ್ಲಿ ಸ್ವಲ್ಪ ಕೋಪತಾಪ ಕಂಟ್ರೋಲ್ ಮಾಡ್ಕೋಬೇಕು. ತುಲಾ ರಾಶಿಯವರಿಗೆ ಓವರ್ ಆಲ್ ಆಗಿ ತಗೊಂಡಾಗ ನವೆಂಬರ್ ಮಾಸದಲ್ಲಿ ರಾಹು ಮತ್ತು ಕುಜ ಶಾಂತಿ ಅಗತ್ಯ. ಬಟ್ ಈ ನವೆಂಬರಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.